ನಮಸ್ತೆ, ನಾನು ನಿಮ್ಮ VJ. Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಓಪನಿಂಗ್ಸ್ ಎಲ್ಲಿ ನಡೀತಾ ಇದೆ, ಏನೇನೆಲ್ಲ ಓಪನಿಂಗ್ಸ್ ಇದೆ, ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದಾದರೆ, ಇವತ್ತಿನ ಕಂಪ್ನಿ ಬಂದು Visa, Revolut, S and P Global ಮತ್ತು Paypal ನಲ್ಲಿ ಆಗಿರುತ್ತೆ ಅಂದ್ಕೊಳ್ಳಿ. ಈ ಎಲ್ಲ ಕಂಪ್ನಿನಲ್ಲಿ ಏನೇನೆಲ್ಲ ಓಪನಿಂಗ್ಸ್ ಇದೆ ಅಂತ ನೋಡ್ಕೊಂಬರುವ ಬನ್ನಿ. ಮೊದಲಿಗೆ ವೀಸಾನಲ್ಲಿ ವೀಸಾನಲ್ಲಿ ಇರ್ತಕ್ಕಂಥ ಓಪನಿಂಗ್ ಯಾವುದಪ್ಪ ಅನ್ನೋದಾದರೆ ಡೇಟಾ ಇಂಜಿನಿಯರ್, ಅಂದರೆ ಡೇಟಾ ಇಂಜಿನಿಯರ್ ಪೊಸಿಷನ್ಗೆ ಇವರು ಹೈರ್ ಮಾಡ್ತಾ ಇದ್ದಾರೆ. ಈ ಒಂದು ಪೊಸಿಷನ್ಗೆ ರಿಲೆವೆಂಟ್ ಆದಂಥ ಎಕ್ಸ್ಪೀರಿಯನ್ಸ್ ಅಥವಾ ಫ್ರೆಷರ್ ಇದ್ದರೂ ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ. ಕ್ವಾಲಿಫಿಕೇಷನ್ ಬಂದು I T related ಯಾವುದಾದ್ರೂ ಕ್ವಾಲಿಫಿಕೇಷನ್ ಇದ್ದು ಡೇಟಾ ಇಂಜಿನಿಯರಿಂಗ್ನಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬನ್ನು ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು ಜಾಬ್ ಲೊಕೇಶನ್ ಬಂದು ನಿಮಗೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ನಾನು ಆವಾಗಲೇ ಹೇಳ್ದಂಗೆ ಇವ್ರು ಕೇಳ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಬಂದು ಝೀರೋ ಟು ಒನ್ ಇಯರ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಫ್ರೆಷರ್ಸಿಂದ ಹಿಡ್ಕೊಂಡು up to one year experience ಇದ್ದರೂ ಕೂಡ ನೀವು ಈ ಒಂದು ಜಾಬನ್ನು ಟ್ರೈ ಮಾಡ್ಬೋದಾಗಿರುತ್ತೆ. ಇವರು ಪೇ ಮಾಡ್ತಕ್ಕಂಥ ಸ್ಯಾಲ್ರಿ ಬಂದು as per the market standard ಆಗಿರುತ್ತೆ. ಯಾವುದೇ ಥರದ ಒಂದು ಸ್ಯಾಲ್ರಿ ಸ್ಪೆಸಿಫಿಕೇಶನ್ಸ್ ಮೆನ್ಷನ್ ಮಾಡಿಲ್ಲ ಇವರು. ಅಪ್ಲೈ ಮಾಡಬೇಕಾಗಿದ್ದರೆ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದರೆ ಖಂಡಿತವಾಗಿಯೂ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ಈ ಒಂದು ಜಾಬ್ಗೆ ಅಪ್ಲೈ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಕಂಪ್ನಿ ಬಂದು Revolut ಆಗಿರುತ್ತೆ. ರೆವಲ್ಯೂಟ್ನಲ್ಲಿ ಅವರು ಹೈರ್ ಮಾಡ್ತಕ್ಕಂಥ ಪೊಸಿಷನ್ ಬಂದು ಡೇಟಾ ಸೈಂಟಿಸ್ಟ್. ಈ ಒಂದು ರೋಲ್ಗೆ ಅವ್ರ ಹತ್ರ ಓಪನಿಂಗ್ ಪೊಸಿಷನ್ಸ್ ಇದೆ. ನಿಮಗೆ ರಿಲೆವೆಂಟ್ ಆದಂಥ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇದ್ದು, ನೀವೇನಾದರೂ ಡೇಟಾ ಸೈಂಟಿಸ್ಟಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದು ಅಥವಾ ಫ್ರೆಷರ್ಸ್ ಆಗಿದ್ದು ಡೇಟಾ ಸೈಂಟಿಸ್ಟ್ ರೋಲ್ನಲ್ಲಿ ವರ್ಕ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬನ್ನು ನೀವು ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು ಜಾಬ್ನ ಲೊಕೇಶನ್ ಬಂದು ರಿಮೋಟ್ ಆಗಿರುತ್ತೆ ನಿಮಗೆ. ಸೊ ಇದೊಂದು ಅದ್ಭುತವಾದಂಥ ಅಪರ್ಚುನಿಟಿ ಅಂತ ಹೇಳ್ಬೋದು. ನೀವೇನಾದರೂ ರಿಮೋಟಲ್ಲಿ ವರ್ಕ್ ಮಾಡಬೇಕಂತ ಇಷ್ಟಪಡ್ತಿದ್ರೆ, ಡೇಟಾ ಸೈಂಟಿಸ್ಟ್ ರೋಲ್ಗೆ ಇಂಟ್ರೆಸ್ಟೆಡ್ ಆಗಿದ್ದರೆ ಖಂಡಿತವಾಗಿ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ನೀವು ಈ ಒಂದು ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಂತೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಅಪ್ಲೈ ಮಾಡಬಹುದಾಗಿರುತ್ತೆ. ಇವರ ಒಂದು ಸ್ಯಾಲ್ರಿ ಕೂಡ ಆ್ಯಸ್ ಪರ್ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಆಗಿರುತ್ತೆ. ಸೊ ಮುಂದಿನ ಒಂದು ಕಂಪ್ನಿ ಬಂದು ಯಾವುದಪ್ಪ ಅನ್ನೋದಾದರೆ S and P Global. S and P ಗ್ಲೋಬಲ್ನಲ್ಲಿ ಇರ್ತಕ್ಕಂಥ ಓಪನ್ ಪೊಸಿಷನ್ ಯಾವುದಪ್ಪ ಅನ್ನೋದಾದರೆ ಬಿಸ್ನೆಸ್ ಇನ್ಸೈಟ್ಸ್ ಅನಲಿಸ್ಟ್ ಅಂದ್ಬಿಟ್ಟು ಈ ಒಂದು ಪೊಸಿಷನ್ಗೆ ಇವ್ರ ಹತ್ರ ಓಪನ್ ಪೊಸಿಷನ್ ಇದೆ ಅಂದ್ಕೊಳ್ಳಿ. ಇದಕ್ಕೆ ಅವರು ಕೇಳ್ತಕ್ಕಂಥ ಕ್ವಾಲಿಫಿಕೇಶನ್ ಬಂದು ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಡಿಗ್ರಿ ಇದ್ರೂ ಕೂಡ ನಡೆಯುತ್ತೆ ಅಂತ ಹೇಳಿದ್ದಾರೆ. ಅದಲ್ಲದೆ ಇದಕ್ಕೆ ಕೇಳ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಬಂದು ಫ್ರೆಷರ್ಸ್ ಅಥವಾ ಎಕ್ಸ್ಪೀರಿಯನ್ಸ್ಡ್ ಯಾರಿದ್ರೂ ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ. ನೀವೇನಾದರೂ ಫ್ರೆಷರ್ಸ್ ಇದ್ರೂ ಕೂಡ ಈ ಒಂದು ಜಾಬ್ನ ಟ್ರೈ ಮಾಡಬಹುದಾಗಿರುತ್ತೆ. ಈ ಒಂದು ರೋಲ್ಗೆ ಇವ್ರ ಹತ್ರ ಇರ್ತಕ್ಕಂಥ ಓಪನಿಂಗ್ಸ್ ಬಂದು ಮಲ್ಟಿಪಲ್ ಲೊಕೇಶನ್ ಅಲ್ಲಿ ಇದೆ. ಎಲ್ಲೆಲ್ಲಪ್ಪ ಅನ್ನೋದಾದ್ರೆ ಬೆಂಗಳೂರು, ಹೈದರಾಬಾದ್, ಗುರುಗಾಂವ್ ಮತ್ತು ಅಹಮದಾಬಾದ್ ಈ ಎಲ್ಲ ಒಂದು ಲೊಕೇಶನಲ್ಲಿ ಈ ಒಂದು ಪೊಸಿಷನ್ಗೆ ಅವ್ರ ಹತ್ರ ಓಪನಿಂಗ್ ಇದೆ ಅನ್ಕೊಳ್ಳಿ. ನಾನು ಅವಾಗಲೇ ಹೇಳ್ದಂಗೆ ನೀವೇನಾದರೂ ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಮಾಡಿದ್ದು ಈ ಒಂದು ರೋಲ್ಗೆ ನೀವು ಫಿಟ್ ಅಂತ ಅನ್ಸಿದ್ರೆ, ಈ ಒಂದು ರೋಲ್ಗೆ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ರೆ ಖಂಡಿತವಾಗಿಯೂ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇವರ ಒಂದು ಸ್ಯಾಲ್ರಿ ಕೂಡ as per the market standards ಆಗಿರುತ್ತೆ. ಈ ಒಂದು ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಖಂಡಿತವಾಗಿಯೂ ಅಪ್ಲೈ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಕಂಪ್ನಿ ಬಂದು ಯಾವುದಪ್ಪ ಅನ್ನೋದಾದರೆ ಸೋನಿ ಆಗಿರುತ್ತೆ. ಸೋನಿನಲ್ಲಿ ಇರ್ತಕ್ಕಂಥ ಸೋನಿ ಅವರು ಇಂಟರ್ನ್ಶಿಪ್ಗೆ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ನೀವೇನಾದರೂ ಇಂಟರ್ನ್ಶಿಪ್ ಮಾಡಬೇಕು ಅನ್ನೋ ಇಂಟ್ರೆಸ್ಟೆಡ್ ಪರ್ಸನ್ ಆಗಿದ್ದರೆ ಖಂಡಿತವಾಗಿಯೂ ಈ ಒಂದು ಅಪಾರ್ಚುನಿಟಿನ ಯೂಸ್ ಮಾಡ್ಕೋಬೋದಾಗಿರುತ್ತೆ. ಯಾವ ಒಂದು ಪೊಸಿಷನ್ಗೆ ಇಂಟರ್ನ್ಶಿಪ್ ಓಪನ್ ಇರೋದಂದರೆ ಡೇಟಾ ಸೈನ್ಸ್ ಈ ಒಂದು ಪೊಸಿಷನ್ಗೆ ಇವ್ರ ಹತ್ರ ಇಂಟರ್ನ್ಶಿಪ್ ಓಪನ್ ಇರೋದು ಅನ್ಕೊಳ್ಳಿ. ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದರೆ ಖಂಡಿತವಾಗಿಯೂ ಟ್ರೈ ಮಾಡಬಹುದಾಗಿರುತ್ತೆ. ಇದಕ್ಕೆ ಅವರು ಕೇಳ್ತಕ್ಕಂಥ ಕ್ವಾಲಿಫಿಕೇಶನ್ ಬಂದು ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಡಿಗ್ರಿ ಅಂತ ಹೇಳ್ತಾ ಇದ್ದಾರೆ. ನೀವೇನಾದರೂ ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಡಿಗ್ರಿ ಕಂಪ್ಲೀಟ್ ಮಾಡಿದ್ದು ಡೇಟಾ ಸೈನ್ಸಲ್ಲಿ ಇಂಟರ್ನ್ಶಿಪ್ ಮಾಡಬೇಕಂತ ಇಂಟ್ರೆಸ್ಟೆಡ್ ಆಗಿದ್ದರೆ ಖಂಡಿತವಾಗಿಯೂ ಸೋನಿ ಕಂಪ್ನಿನ ಚೂಸ್ ಮಾಡ್ಕೋಬೋದಾಗಿರುತ್ತೆ. ಸೊ ಈ ಒಂದು ಇಂಟರ್ನ್ಶಿಪ್ ರೋಲ್ಗೆ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದು ಅಪ್ಲೈ ಮಾಡಬೇಕು ಅನ್ನೋದಾದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ, ಕ್ಲಿಕ್ ಮಾಡಿಬಿಟ್ಟು ಅಪ್ಲೈ ಮಾಡ್ಬೋದಾಗಿರುತ್ತೆ. ಮುಂದಿನ ಮತ್ತು ಕೊನೆಯ ಒಂದು ಕಂಪ್ನಿ ಯಾವುದಪ್ಪ ಅನ್ನೋದಾದರೆ ಸ್ಪ್ರಿಂಕ್ಲರ್ ಆಗಿರುತ್ತೆ. ಸ್ಪ್ರಿಂಕ್ಲರಲ್ಲೂ ಕೂಡ ಇಂಟರ್ನ್ಶಿಪ್ಗೆ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಯಾವುದಪ್ಪ ಅವ್ರ ಹತ್ರ ಇಂಟರ್ನ್ಶಿಪ್ ಪೊಸಿಷನ್ ಅನ್ನೋದಾದರೆ ಅವರಲ್ಲೂ ಕೂಡ ಡೇಟಾ ಸೈನ್ಸ್ ಪೊಸಿಷನ್ಗೆ ಇಂಟರ್ನ್ಶಿಪ್ಗೆ ಕರೀತಾ ಇದ್ದಾರೆ. ಇದಕ್ಕೂ ಕೂಡ ಅವರು ಕೇಳ್ತಕ್ಕಂಥ ಕ್ವಾಲಿಫಿಕೇಶನ್ ಬಂದು ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಡಿಗ್ರಿ ಅಂತ ಹೇಳ್ತಾ ಇದ್ದಾರೆ. ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದರೆ ಖಂಡಿತವಾಗಿ ಈ ಒಂದು ರೋಲ್ನ ಚೂಸ್ ಮಾಡಿಕೊಂಡು ಅಪ್ಲೈ ಮಾಡ್ಬೋದಾಗಿರುತ್ತೆ. ಅಪ್ಲೈ ಮಾಡೋದಕ್ಕೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ. ಈ ಒಂದು ಇಂಟರ್ನ್ಶಿಪ್ಗೆ ಗಮನದಲ್ಲಿಟ್ಕೊಳ್ಳಿ. ಮುಖ್ಯವಾದ ಅಂಶ ಏನಪ್ಪ ಅನ್ನೋದಾದರೆ ಈ ಒಂದು ಇಂಟರ್ನ್ಶಿಪ್ ಬಂದು ಗುರ್ಗಾಂವಲ್ಲಿರ್ತಕ್ಕಂಥದ್ದು, ಬೆಂಗಳೂರಿನಲ್ಲಿ ಅಲ್ಲ. ಅಂದರೆ ಡೆಲ್ಲಿಯ ಗುರ್ಗಾಂವ್ನಲ್ಲಿ ಇರ್ತಕ್ಕಂಥ ಒಂದು ಇಂಟರ್ನ್ಶಿಪ್ ಓಪನಿಂಗ್ ಆಗಿರುತ್ತೆ. ಸೊ ನೀವು ಇಂಟ್ರೆಸ್ಟೆಡ್ ಇದ್ದು ಅಲ್ಲಿವರೆಗೂ ಹೋಗಿ ಇಂಟರ್ನ್ಶಿಪ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗಿ ಟ್ರೈ ಮಾಡ್ಬೋದಾಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗುವ ಮತ್ತಷ್ಟು ಹೆಚ್ಚಿನ ಓಪನಿಂಗ್ಸ್ನೊಂದಿಗೆ ಅಲ್ಲಿವರೆಗೂ keep learning, keep updating yourself. Jai Hind, Jai Bharat, Vande Mataram.